ಹೌದು, ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯಲ್ಲಿರುವ ಎಯು ಜ್ಯುವೆಲರಿ ಶಾಪ್ನಲ್ಲಿ ನಡೆದ ದರೋಡೆ ಪ್ರಕರಣ ಇಡೀ ಚಿಕ್ಕಬಳ್ಳಾಪುರ ನಗರದ ಚಿನ್ನದಂಗಡಿ ಮಾಲೀಕರ ಎದೆಯಲ್ಲಿ ಡವಡವ ಎನ್ನುವಂತೆ ಮಾಡಿದೆ. ಹೌದು, ಚಿಕ್ಕಬಳ್ಳಾಪುರ ನಗರದ ಗಂಗಮ್ಮಗುಡಿ ಬಜಾರ್ ಚಿನ್ನದಂಗಡಿಗಳಿಗೆ ಫೇಮಸ್. ಇದೇ ಬಜಾರ್ನಲ್ಲಿ ನೂರಾರು ಚಿನ್ನದಂಗಡಿಗಳಿದ್ದು ಪ್ರತಿದಿನವೂ ಕೋಟ್ಯಾಂತರ ರೂಪಾಯಿ ವ್ಯಾಪಾರ ವಹಿವಾಟು ನಡೆಯುತ್ತಿದೆ. ಇಡೀ ಜಿಲ್ಲೆಯಲ್ಲಿ ಚಿನ್ನಾಭರಣಗಳ ವ್ಯಾಪಾರಕ್ಕೆ ಇದೇ ಗಂಗಮ್ಮಗುಡಿ ಬಜಾರ್ ಫೇಮಸ್. ಆದರೆ ಈಗ ಚಿಕ್ಕಬಳ್ಳಾಪುರ ನಗರದಲ್ಲೇ ನಡೆದ ಅತಿ ದೊಡ್ಡ ಚಿನ್ನದ ಮಳಿಗೆ ದರೋಡೆ ಪ್ರಕರಣ ಎಲ್ಲ ಚಿನ್ನದಂಗಡಿ ಮಾಲೀಕರಿಗೆ ಭಯ ಬರುವಂತೆ ಮಾಡಿದೆ. ಇದರಿಂದ ಸ್ವತಃ ಅಂಗಡಿ ಮಾಲೀಕರು ಸಂಜೆಯಾದ್ರೆ ಸಾಕು ಇರೋ ಬರೋ ಚಿನ್ನ ಬೆಳ್ಳಿ ಆಭರಣಗಳನ್ನ ಲಾಕರ್ನಲ್ಲಿ ಮತ್ತಷ್ಟು ಭದ್ರ ಮಾಡ್ತಿದ್ದಾರೆ. ಇನ್ನು ಬಾಗಿಲು ಹಾಕಿಕೊಂಡು ರಾತ್ರಿ ಮನೆಗೆ ಹೋದ್ರೂ ಹತ್ತಾರು ಬಾರಿ ತಮ್ಮ ಮೊಬೈಲ್ಗಳಲ್ಲಿ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲನೆ ನಡೆಸುತ್ತಿದ್ದು, ಚಿನ್ನದಂಗಡಿ ಮಾಲೀಕರು ನೆಮ್ಮದಿಯಾಗಿ ಮಲಗೋಕು ಆಗದಂತಾಗಿದೆ. ಇದರಿಂದ ಪೊಲೀಸರು ಹೆಚ್ಚಿನ ಭದ್ರತೆ ಕಲ್ಪಿಸುವಂತೆ ಚಿನ್ನದಂಗಡಿ ಮಾಲೀಕರು ಮನವಿ ಮಾಡಿಕೊಂಡಿದ್ದಾರೆ.
ಇವತ್ತು ಯು ಯು ಜ್ಯುವೆಲ್ಲರ್ಸಲ್ಲಿ ಕಳ್ತನ ಆಗಿದೆ. ಈ ಕಳ್ತನ ನೋಡಿದ್ರೆ ಆಡಾಗ್ಲಲ್ಲೇ ಯಾವಾಗ ಯಾವಾಗ ಕಳ್ತನ ಆಗುತ್ತೋ ಅನ್ನೋ ಅಷ್ಟು ಭಯ ಬಂದುಬಿಟ್ಟಿದೆ. ಯಾಕಂದರೆ ಚಿನ್ನದ ರೇಟು ಬೆಳ್ಳಿ ರೇಟು ಎರಡೂ ಜಾಸ್ತಿ ಆಗ್ತಾಯಿದೆ. ಈ ಬೆಳ್ಳಿ ಬಂಗಾರ ರೇಟ್ ಯಾವಾಗ ರೈಸ್ ಆಗ್ತಾಯಿದೆಯೋ ಜನರ ಮನಸ್ಸಲ್ಲಿ ಅಷ್ಟೇ ಒಂದು ಆಸೆ ಮೋಹ ಜಾಸ್ತಿ ಆಗ್ತಾಯಿದೆ ಬಂಗಾರದ ಮೇಲೆ. ಈ ಕಾರಣಕ್ಕೆ ಇವಾಗ ನೋಡಿ, ಎ ಯು ಜ್ಯುವೆಲ್ಲರ್ಸಲ್ಲಿ ಅಷ್ಟು ನೂರ ನಲ್ವತ್ತು ಕೆ ಜಿ ಬೆಳ್ಳಿ ಇವತ್ತು ತೊಗೊಂಡು ಹೊರಟೋಗ್ಬಿಟ್ಟಿದ್ದಾರೆ ನೈಟ್ ಟೈಮು. ಇದೆಲ್ಲ ನೋಡ್ತಾಯಿದ್ರೆ ನಮ್ಮ ಗಂಗಮ್ಮಗುಡಿ ರೋಡಲ್ಲಿ ನೂರೈವತ್ತು ಅಂಗಡಿ ಇದೆ. ಚಿಕ್ಕದು ದೊಡ್ಡದು ಅಂಥೇಳಿ ತುಂಬ ಅಂಗಡಿಗಳವರು, ಸಣ್ಣ ಪುಟ್ಟ ಅಂಗಡಿಗಳವರೆಲ್ಲನೂ ಇದ್ದಾರೆ. ನಾವು ಎಷ್ಟೆಷ್ಟೋ ಸಾಲ ಮಾಡಿಲ್ಲ ತೊಗೊಂಬಂದು ಬಂಡವಾಳ ಹಾಕಿರ್ತೀವಿ. ನಾಳೆ ದಿನ ಏನಾದರೂ ಈ ಥರ ಆಗೋಗ್ಬಿಟ್ರೆ ಏನಪ್ಪ ಮಾಡೋದು ಅಂತ ನಮಗೂ ಭಯ ಸ್ಟಾರ್ಟ್ ಆಗಿದೆ. ನೈಟ್ ಟೈಮು ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆಗೂ ಒಂದು ಗಂಟೆಗೆ ಒಂದು ಸರಿ ನಮಗೆಲ್ಲ ಬೀಟು ಬಂದು ಪೊಲೀಸರು ಸ್ವಲ್ಪ ನಮಗೆಲ್ಲ ರಕ್ಷಣೆ ಕೊಟ್ಟು ಇನ್ನೂ ಸ್ವಲ್ಪ ಬಿಗಿ ಬಂದೋಬಸ್ತ್ ಮಾಡಿ, ಸ್ಪೆಷಲಿ ನಮ್ಮ ಗಂಗಮ್ಮಗುಡಿ ರೋಡಲ್ಲಿರ್ತಕ್ಕಂಥ ಒಂದು ಹಾಟ್ಸ್ಪಾಟ್ ಇರ್ತಕ್ಕಂಥ ಒಂದು ರೋಡಿದು. ಈ ಜಾಗದಲ್ಲಿ ಯಾವುದೇ ಕಳ್ತನ ಆಗದಿರೋ ಹಂಗೆ ನಮಗೆ ಒಂದು ರಕ್ಷಣೆ ಕೊಡಬೇಕು ಅಂತ ನಾವೆಲ್ಲ ಕೇಳ್ತಾ ಇದ್ದೀವಿ. ಹಾಗೆ ಈ ಬಂಗಾರದ ಅಂಗಡಿಯಲ್ಲೆಲ್ಲ ಒಂದು ಸರಿ ನಮಗೂ ಹೇಳಿದರು, ಪೊಲೀಸವ್ರೂ ಒಂದು ಸರಿ ನಮಗೆ ಎಚ್ಚರಿಕೆ ಕೊಟ್ಟಿದ್ದರು. ಮತ್ತು ಹಾಗೆಲ್ಲ ಹೇಳಿದರು, ಏನಪ್ಪ ಅಂದರೆ ಎಲ್ಲರೂ ಸಿ ಸಿ ಕ್ಯಾಮ್ರಾಗಳು ಹಾಕ್ಸಿ, ಅಂಗಡಿ ಆಚೆ ರೋಡ್ ಸೈಡಲ್ಲಿ ಕಾಣಿಸುವಂಥ ಸಿ ಸಿ ಕ್ಯಾಮ್ರಾಗಳು ಹಾಕ್ಸಿ, ಜನ ಹೋಗೋದು ಬರೋದು ಗೊತ್ತಾಗುತ್ತೆ ಅಂತ. ಅದೇ ರೀತಿ ನಾವು ಎಲ್ಲ ಅಂಗಡಿಗಳವರು ಸುಮಾರು ಸೆವೆಂಟಿ ಪರ್ಸೆಂಟ್ ಅಂಗಡಿಗಳವರು ಎಲ್ಲ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ದೀವಿ, ಹೊರಗಡೆನೂ ಹಾಕ್ಸಿದ್ದೀವಿ. ಕ್ಯಾಮ್ರಾ ಹಾಕ್ಸಿದ್ರೂ ಅವರು ಬಂದು ಮುಸ್ಕಾಕೊಂಡು ಅಕಸ್ಮಾತ್ ಅವ್ರು ಏನೋ ಮಾಡಿರ್ತಾರೆ, ಕಳ್ಳರು ಇನ್ನೂ ಅಪ್ಡೇಟ್ ಆಗೋಗ್ಬಿಟ್ಟಿದ್ದಾರೆ. ಅವರು ಏನು ಕೈಗೆ ಏನು ಸಿಗ್ದಂಗೆ ಅವರು ಕಳ್ತನ ಮಾಡ್ಕೊಂಡು ಹೊರಟೋದ್ಮೇಲೆ ಕ್ಯಾಮ್ರಾ ಇದ್ದು ಏನು ಪ್ರಯೋಜನ? ಡಿ we ಆರೇ ಎತ್ಕೊಂಡು ಹೊರಟೋಗ್ತಾರೆ, ಡಾಟಾ ಏನೂ ಸಿಗೋದೇ ಇಲ್ಲ. ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕಪ್ಪ ಅಂತೇಳಿ ನಮಗೆ ಭೀತಿ ಆಗೋಗ್ಬಿಟ್ಟಿದೆ.
ಇನ್ನು ಎಯು ಜ್ಯುವೆಲರಿ ಶಾಪ್ನಲ್ಲಿ ನಡೆದ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಟಿವಿಯಲ್ಲಿ ಕಳ್ಳರ ಕೃತ್ಯ ಸೆರೆಯಾಗಿದ್ದು, ಮೂವರು ಕಳ್ಳರು ಮಧ್ಯರಾತ್ರಿ ಎಂಟ್ರಿ ಕೊಟ್ಟು ಮೂರೇ ಗಂಟೆಯಲ್ಲಿ ಮೂರು ಕೋಟಿ ಮೌಲ್ಯದ ನೂರ ನಲವತ್ತು ಕೆಜಿ ಬೆಳ್ಳಿ ಆಭರಣಗಳನ್ನು ಕದ್ದೊಯ್ದಿದ್ದಾರೆ. ಬೆಳ್ಳಿ ಆಭರಣಗಳ ಜೊತೆಯಲ್ಲಿಯೇ ಕಳ್ಳರು ಸಿಸಿಟಿವಿಯ ಎರಡು ಡಿವಿಆರ್ಗಳನ್ನು ಸಹ ಕದ್ದೊಯ್ದಿದ್ದಾರೆ. ಹೀಗಾಗಿ ಕಳ್ಳರ ಬಂಧನಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ಒಂಬತ್ತು ವಿಶೇಷ ತಂಡಗಳನ್ನು ರಚನೆ ಮಾಡಲಾಗಿದ್ದು, ಪೊಲೀಸರು ಕಳ್ಳರಿಗಾಗಿ ಬಲೆ ಬೀಸಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರದ ಚಿನ್ನದಂಗಡಿ ಮಾಲೀಕರು ಸಹ ಸಿಸಿಟಿವಿಯ ಫುಟೇಜ್ ಅನ್ನು ಡಿವಿಆರ್ನಲ್ಲಿ ಸ್ಟೋರೇಜ್ ಮಾಡುವ ಬದಲು ಆನ್ಲೈನ್ ಕ್ಲೌಡ್ ಸ್ಟೋರೇಜ್ಗೆ ಅಪ್ಗ್ರೇಡ್ ಮಾಡಿಕೊಳ್ಳುವಂತೆ ಸಲಹೆ ನೀಡಿದ್ದಾರೆ.
ಕಳ್ಳತನ ಆಗಿದೆ ನಿನ್ನೆ. ಆ ಕೇಸಲ್ಲಿ ಯಾರೂ ಸೆಕ್ಯೂರಿಟಿ ಗಾರ್ಡ್ ಇಲ್ಲ. ಬೇಸಿಕ್ಲಿ ನಮ್ಮಲ್ಲಿ ಮೂರು ಕೋಟಿದು ಕಳ್ಳತನ ಆಗಿದೆ ಚಿಕ್ಕಬಳ್ಳಾಪುರ ಎ ಯು ಜ್ಯುವೆಲ್ಲರ್ಸ್ ಶಾಪಲ್ಲಿ. ನಮ್ಮ ಪ್ರಶ್ನೆ ಏನಿದೆ ಕಿ ಮೂರು ಕೋಟಿದು ಐಟಮ್ಸ್ ಇದೆ, ಸೊ ಒಂದು ಸೆಕ್ಯೂರಿಟಿ ಗಾರ್ಡ್ ಹಾಕಲೇಬೇಕು ಅಲ್ಲಿ ಕಂಪಲ್ಸರಿ. ಅಂದರೆ ಆಬ್ವಿಯಸ್ಲಿ ಪೊಲೀಸ್ ನೈಟ್ ರೌಂಡ್ ಮಾಡ್ತಾ ಇದ್ದಾರೆ, ಬಟ್ ನಮ್ಮ ಹತ್ರ ಎಷ್ಟು ಸ್ಟ್ರೆಂತ್ ಇದೆ, ಸ್ಟಾಫ್ದು ಎಷ್ಟು ಕೆಪಾಸಿಟಿ ಇದೆ, ನಾವು ನಮ್ಮ ಕೆಪಾಸಿಟಿಯಿಂದ ಮಾಡ್ತಾ ಇದ್ದೀವಿ. ಬಟ್ ಸಿನ್ಸ್ ಎಷ್ಟು ಎಕ್ಸ್ಪೆನ್ಸಿವ್ ಐಟಮ್ಸ್ ಒಂದು ಜ್ಯುವೆಲ್ರಿ ಶಾಪಲ್ಲಿ ಇದೆ, ಸೊ ಕಡ್ಡಾಯವಾಗಿ ಓನ್ಲಿ ಒಂದು ಸೆಕ್ಯೂರಿಟಿ ಗಾರ್ಡಲ್ಲಿ ಹಾಕಬೇಕು. ಜೊತೆಗೆ ಈಗ ತುಂಬ ಟೆಕ್ನಾಲಜಿ ಡೆವಲಪ್ ಆಗಿದೆ, ಬೇರೆ ಬೇರೆ ಥರ ಮೋಷನ್ ಸೆನ್ಸರ್ ಇರಬೇಕು ಅಥವಾ ಅಲಾರ್ಮ್ ಇರಬೇಕು, ಬರ್ಗ್ಲರ್ ಅಲಾರ್ಮ್ಸ್ ಇರಬೇಕು, ಅದು ಎಲ್ಲ ಹಾಕೋಕ್ಕೆ ವ್ಯವಸ್ಥೆ ಮಾಡಿ. ಸೊ ಈ ಥರ ಎಲ್ಲ ಪ್ರಿಕಾಷನ್ಸ್ ತಗೋಬೇಕು, ಸೊ that ಈ ಥರ ಫ್ಯೂಚರಲ್ಲಿ ಈ ಥರದ್ದು ಕೇಸಸ್ ಆಗಬಾರ್ದು. ಮತ್ತು ನಾವು ಈ ಕೇಸ್ ಏನು ಆಗಿದೆ ಈಗ ನಿನ್ನೆ ನಮ್ಮ A U jewellers B V road ಚಿಕ್ಕಬಳ್ಳಾಪುರಲ್ಲಿ, ಅದನ್ನು ನಾವು ಬೇಗ ಪತ್ತೆ ಮಾಡಿ ಎಲ್ಲ ಆರೋಪಿಗಳಿಗೆ ಅರೆಸ್ಟ್ ಮಾಡ್ತೀವಿ ಮತ್ತು ರಿಕವರಿ ಕೂಡ ಮಾಡ್ತೀವಿ ಕೇಸನ್ನು.
ಒಟ್ನಲ್ಲಿ ದಿನೇ ದಿನೇ ಚಿನ್ನ ಬೆಳ್ಳಿ ರೇಟ್ ಗಗನಕ್ಕೇರುತ್ತಿದ್ದು, ಕಳ್ಳರ ಕಣ್ಣು ಚಿನ್ನದಂಗಡಿಗಳ ಮೇಲೆ ವಾಲುತ್ತಿದೆ. ಹೀಗಾಗಿ ಚಿನ್ನದಂಗಡಿ ಮಾಲೀಕರು ಸಾಕಷ್ಟು ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳುವಂತೆ ಚಿಕ್ಕಬಳ್ಳಾಪುರ ಪೊಲೀಸರಿಗೆ ಮನವಿ ಮಾಡಿಕೊಂಡಿದ್ದಾರೆ. Tavdanahalli Ramesh, C T V news, Chikkaballapur.